ಇಲ್ಲಿ ನಾವು ಇದೆಲ್ಲ ಕೆಲಸ ಮಾಡ್ಬೇಕಾದ್ರೆ, ಅಂದರೆ ಬೆಂಗಳೂರಲ್ಲಿ ನಿಂತ್ಕೊಂಡು ನಾವು ಇದನ್ನೆಲ್ಲ ತೋಟ ನಿರ್ವಹಣೆ, ಇಲ್ಲಿ ಹಸು ನಿರ್ವಹಣೆ ಎಲ್ಲ ಮಾಡ್ಬೇಕಂದ್ರೆ ಒಬ್ಬರಿಂದಂತೂ ಆಗಲ್ಲ. ಸೊ ನಾವು ತಿಂಗಳಿಗೊಮ್ಮೆ ಎಲ್ಲೋ ಅಂದರೆ ತಿಂಗಳಿಗೆ ಎರಡು ಸಲ ಬಂದರೆ ಇಷ್ಟೆಲ್ಲ ತೋಟ ಮಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲಿರೋ ಹುಡ್ರು ನಮ್ಗೇನು ವರ್ಕರ್ಸ್ ಇದಾರಲ್ಲ ಅವರೇ ಮುಖ್ಯ. ಅವರೆಲ್ಲ ಇಲ್ಲಿ ಇರೋ ರೆಸ್ಪಾನ್ಸಿಬಿಲಿಟೀಸು ಎಲ್ಲ ಓನರ್ಶಿಪ್ ಎಲ್ಲ ಅವ್ರದ್ದೇ. ಅವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ನಮ್ಮ ಮುರಾರಿ ಹುಡುಗ ಅಂದರೆ ಡೈಲಿ ಬರ್ತಾನೆ ಇಲ್ಲಿ ಕೆಲಸಕ್ಕೆ, ಕೆಲಸ ಇದ್ದಾಗ ಮಾತ್ರ ಜಾಸ್ತಿ ಬರ್ತಾನೆ. ಸದ್ದಾಮು ಮೇನ್ ಇಲ್ಲಿ ಥರ ಮ್ಯಾನೇಜರು ಸೂಪರ್ವೈಸರು ಎಲ್ಲ ಅವನೇ. ಎಲ್ಲ ಕಂಪ್ಲೀಟ್ ನಿರ್ವಹಣೆ, ಕಂಪ್ಲೀಟ್ ಮೇಂಟೆನೆನ್ಸ್ ಮಾಡೋದು ಆ ಹುಡುಗನೇ. ಇಲ್ಲಿ ಇದ್ದು ಈ ತೋಟದಲ್ಲಿದ್ದು ಅವನೇ ನೋಡ್ಕೊಂಡು ಹೋಗೋದು, ಎಲ್ಲ ಮೇಂಟೈನ್ ಮಾಡೋದು. ನಮ್ಮ ಹುಡುಗ ಈಗ ರುದ್ರೇಶ್ ಅಂತ ಇವತ್ತು ಬಂದಿದ್ದಾನೆ. ಅವರು ಅಂದರೆ ರೆಗ್ಯುಲರಾಗಿ ಬರೋಲ್ಲ, ಕೆಲಸ ಇದ್ದರೆ ಬರೋದು. ನಮ್ಮ ರಜ್ಜು ಮೇನ್ ಹಸುದೆಲ್ಲ ನೋಡ್ಕೊಳೋದು, ಆ ಹಸು ಮೇನ್ ಎಲ್ಲ ನೋಡ್ಕೊಳೋದು ಮುರಾರಿನೇ. ನಮ್ಮ ಸಿಂಹಾದ್ರಿ ಒಂಥರ ನಮಗೆ ಈ ಮಾರ್ಕೆಟಿಂಗ್ ಮಾಡೋದಕ್ಕೆಲ್ಲ ಅವನು. ಉಳ್ಕಿದವ್ರು ಏನಿದಾರಲ್ಲ ಇವರೆಲ್ಲ ಜಮೀನಲ್ಲಿ ಇರ್ತಾರೆ. ಸ್ವಲ್ಪ ಸಿಂಹಾದ್ರಿ ನಮಗೆ ಹಣ್ಣು ಎಲ್ಲ ಬೆನ್ ಬೆಂಗ್ಳೂರಿಗೆ ಕಳ್ಸೋಕ್ಕೆ, ಮೈಸೂರಿಗೆ ಕಳ್ಸೋಕ್ಕೆ ಇದನ್ನೆಲ್ಲ ಹೆಲ್ಪ್ ಮಾಡೋದು ಸಿಂಹಾದ್ರಿ. ಸೊ ಮೇನ್ ಇಲ್ಲಿ ಸದ್ದಾಮು, ಮುರಾ ಇದು ನಮ್ಮ ಮುರಾರಿ, ರಜ್ಜು ಮತ್ತು ಸಿಂಹಾದ್ರಿ ರೆಗ್ಯುಲರಾಗಿರೋದು. ಇವರು ಎಲ್ಲ ಇಲ್ಲಿ ನೋಡ್ಕೊಂಡು ಹೋಗ್ತಾ ಇರೋದ್ರಿಂದ ನಾವು ಅಲ್ಲಿ ಆರಾಮಾಗಿದ್ದೀವಿ, ಇಲ್ಲೆಲ್ಲ ಕೆಲಸ ನಡೀತಾ ಇದೆ. ಇವರಿಲ್ಲ ಅಂದರೆ ಇದು ಏನೂ ಕೆಲಸ ಮಾಡೋಕ್ಕಾಗಲ್ಲ. ನಮ್ಮ ಮೋಸ್ಟ್ಲಿ ಇಲ್ಲಿ ಲಕ್ಕು, ಕೆಲವೊಂದು ಕಡೆ ವರ್ಕರ್ಸ್ ಪ್ರಾಬ್ಲಮ್ ಇದೆ, ಮಾಡೋಕ್ಕಾಗಲ್ಲ ಅಂತಾರೆ. ಬಟ್ ನಮ್ದೇನೋ ಗೊತ್ತಿಲ್ಲ, ಲಕ್ಕಿ ಇವ್ರು ನಮ್ಗೆ ಸಿಕ್ಕಿದ್ದು, ಅವರೆಲ್ಲ ನೋಡ್ಕೊತ ಹೋಗ್ತಾ ಇರೋದು ನಮಗೆ ಅನುಕೂಲ ಆಗ್ತಾಯಿದೆ. ಏನಂದರೆ ಕಂಪ್ಲೀಟ್ ರೆಸ್ಪಾನ್ಸಿಬಿಲಿಟಿ ಅವ್ರಿಗೆ ಒಪ್ಸ್ಬಿಟ್ಟಿದ್ದೀವಿ. ಅದು ಏನೇ ಬರಲಿ ಫಸ್ಟು ನಮ್ಮದು ಮುಖ್ಯ ಹಸು, ಈ ಜಮೀನ್ದು ಆ ಹಸುನ ಆರಾಮಾಗಿರಬೇಕು. ಆ ಹಸು ಆರಾಮಿದ್ದರೆ ಫಸ್ಟು ನೆಕ್ಸ್ಟು ನಮ್ಮ ಗಿಡಕ್ಕೆಲ್ಲ ನೀರು ಪೂರೈಸೋದು, ಅದು ಆದಮೇಲೆ ಹಣ್ಣು. ಫಸ್ಟು ನಮ್ಮದು ಎಕ್ಸ್ಪೆಕ್ಟೇಷನ್ ಜೀರೋ, ಅಲ್ಲಿ ಗಿಡದಿಂದ ಏನು ಬರುತ್ತೆ ಅಂತ ಎಲ್ಲ ಜೀರೋ. ಫಸ್ಟ್ ಹಸು ನೋಡ್ಕೋಬೇಕು, ಆಮೇಲೆ ನೀರಿನ ನಿರ್ವಹಣೆ. ಅವೆರಡು ಕೆಲಸ ಮುಗಿದ್ಮೇಲೆ ಉಳ್ಗಿದ್ದು ತೋಟದ ಏನೇ ಕೆಲಸ ಇದ್ದರೂ ಆಮೇಲೆ ಮಾಡೋದು. ಅದೇ ರೀತಿ ನಮ್ಮದು ಇದು ಬಂಡಿ, ಎತ್ತಿನ ಬಂಡಿ. ಹಸು ಅಷ್ಟೇ ಅಲ್ಲ, ನಮ್ಮ ಹತ್ರ ಎತ್ತೂ ಇದೆ. ಯಾಕಂದರೆ ಎಲ್ಲ ಟ್ರ್ಯಾಕ್ಟ್ರು, ಮಿಷಿನರಿ ಎಲ್ಲ ಯೂಸ್ ಮಾಡ್ತಾರೆ. ಯೂಸ್ ಮಾಡಬಾರ್ದಂತ ಏನೂ ಇಲ್ಲ, ನಾವು ಎಷ್ಟು ಮಿನಿಮಲ್ ಯೂಸ್ ಮಾಡಬೇಕು ಅಷ್ಟು ಯೂಸ್ ಮಾಡ್ತಾಯಿದ್ವಿ. ನಾವು ನೋ ಟಿಲ್ಲಿಂಗು, ಬಟ್ ಯಾರೇ ಗೊಬ್ಬರ ಮತ್ತು ಬೇರೆ ಬೇರೆ ದೊಡ್ಡ ಕೆಲಸ ಏನಿದ್ರು ಟ್ರ್ಯಾಕ್ಟ್ರ್ ಯೂಸ್ ಮಾಡ್ತೀವಿ. ಬಟ್ ನಮ್ಮ ಹತ್ರ ಇಲ್ಲ, ಲೀಸ್ಗೆ ಅಥವಾ ಇಲ್ಲಿ ಬೇರೆ ನಮ್ಮದು ಅಣ್ಣಂದು ಬೇರೆದ ಕಡೆ ಎಲ್ಲ ತರ್ಸ್ಕೊತೀವಿ. ಬಟ್ ಜಾಸ್ತಿ ಕೆಲಸ ಎತ್ತಿಂದನೇ ಮುಗಿಸ್ಕೊತೀವಿ ನಾವು. ಇಲ್ಲಿ ಸ್ಪ್ರೇಯಿಂಗ್ ಮಾಡ್ಬೇಕಾದ್ರೂ ಬಂಡಿ ಮೇಲೆ ನಾವು ಬ್ಯಾರಲ್ಲು ಮತ್ತು ಮೋಟ್ರ್ ಇಟ್ಕೊಂಡು ಸ್ಪ್ರೇ ಮಾಡ್ತೀವಿ. ಆಮೇಲೆ ಹುಲ್ಲು ಎಲ್ಲ ನಾವು ಬೇರೆ ಕಡೆಯಿಂದ ಹುಲ್ಲು ತರಬೇಕಾದ್ರೂ ಎತ್ತಿನ ಬಂಡಿನೇ ಯೂಸ್ ಮಾಡ್ತೀವಿ. ಸಿಕ್ಕಾಪಟ್ಟೆ ತೋಟದಲ್ಲಿ ಏನೇ ಕೆಲಸ ಇದ್ರೂ ಎತ್ತಿನಿಂದನೇ ನಾವು ಎಲ್ಲ ಕೆಲಸ ಮುಗಿಸ್ಕೊತಾ ಇರೋದು. ಇದರಿಂದ ನಮಗೇನು ಅಂದರೆ ಎತ್ತಿನ ನಿರ್ವಹಣೆ ಏನು ನಮಗೇನು ಕಷ್ಟ ಇಲ್ಲ. ಯಾಕಂದರೆ ಅದಕ್ಕೆ ಇಲ್ಲೇ ತೋಟದಲ್ಲೇ ಹುಲ್ಲು ಸಿಗುತ್ತೆ, ಆಮೇಲೆ ಇಲ್ಲೆಲ್ಲ ಒಣ ಹುಲ್ಲು ನಮ್ಮದೇ ಭತ್ತದ ಹುಲ್ಲು ಸಿಗುತ್ತೆ. ಹಾಗಾಗಿ ಈ ಹಸು ಹೆಂಗೆ ಇದೆನೋ ಎತ್ತುಗಳು ಅದೇ ಥರ ನಿರ್ವಹಣೆ, ಅದಕ್ಕೇನು ಜಾಸ್ತಿ ಎಕ್ಸ್ಟ್ರಾ ಕೇರ್ ಅಂತೂ ಏನಿಲ್ಲ. ಹಸು ಹೆಂಗೆ ನಿರ್ವಹಣೆ ಮಾಡ್ತಾಯಿದ್ವಿ ಎತ್ತುಗಳು ಅದೇ ಮಾಡ್ತೀವಿ. ಇದು ತುಂಬ ಸಾಫ್ಟು, ಅಂದರೆ ಒಬ್ರು ಹೆಣ್ಮಕ್ಳು ಬಂದು ಅದನ್ನ ಬಂಡಿ ಕಟ್ಕೊಂಡು ಕೆಲಸ ಮುಗಿಸ್ಕೋಬೋದು. ಆ ಥರ ಜಾಸ್ತಿ ಇದಿಲ್ಲ, ರ್ಯಾಶ್ ಇಲ್ಲ, ತುಂಬ ಸಾಫ್ಟು ಎರಡೂ ಹಂಗೆ.
ಸೊ ಇದಕ್ಕೆ ಇಲ್ಲೇನು ಫೀಡ್ ಏನು ಸಿಗುತ್ತಲ್ಲ, ಅದೇ ಫೀಡಲ್ಲಿ ಇದನ್ನ ನಾವು ನೋಡ್ಕೊತಾ ಇರೋದು.
ಹ್ಞೂ ಓಕೆ.
ಅಷ್ಟೇ ಸರ್. ಮೇನ್ ಎತ್ತಿನ ನಮ್ದು ಏನು ಮೇನ್ ಇಲ್ಲಿ ಥೀಮ್ ಏನಂದರೆ, ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ನಮ್ಮ ರೈತರು ಏನು ಯಾವ ಥರ ಜಮೀನು ಮಾಡ್ತಾಯಿದ್ರು, ಯಾವ ಥರ ಹೊಲ ಮಾಡ್ತಿದ್ರು, ಅದೇ ರೀತಿ ನಾವು ಮಾಡ್ಬೇಕಂತ ಹೊರಡ್ತಾ ಇದೀವಿ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾಯಿದೀವಿ ಅಂತಿಲ್ಲ, ಬಟ್ ಎಷ್ಟು ಪ್ರಯತ್ನ ಆಗುತ್ತೋ, ಎಷ್ಟು ನಮ್ಮಿಂದ ಮಾಡೋಕ್ಕಾಗುತ್ತೋ ಅಷ್ಟು ಮಾಡ್ತಾಯಿದ್ವಿ. ಅದು ಏಯ್ ಏಯ್ ಹೆದರ್ಕೊಂತ. ಸೊ ಎತ್ತಿನ ಬಂಡಿ ಇರ್ಬೋದು, ಹಸು ಇರ್ಬೋದು, ನಮ್ಮದು ನಮ್ಮದು ಗೊಬ್ಬರ ಇರ್ಬೋದು, ಆ, ನೀರಿನ ನಿರ್ವಹಣೆ ಇರ್ಬೋದು.
ಹ್ಞೂ ಹ್ಞೂ
ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ನಮ್ಮ ತಾತನ ಕಾಲದಲ್ಲಿ ಯಾವ ರೀತಿ ಅವರು ಜಮೀನಿನಲ್ಲಿ ಕೆಲಸ ಮಾಡ್ತಿದ್ರು, ಯಾವ ರೀತಿ ಅವರು ಎಲ್ಲ ಬೆಳೆಗಳನ್ನ ಬೆಳ್ಕೊಂಡು ಅವ್ರ ಮನೆಗೆ ಏನೇನು ಬೇಕು ಎಲ್ಲ ಅವ್ರು ಯಾವ ಥರ ಬೆಳ್ಕೊಂಡು ಆ, ಜೀವನ ಸಾಗಿಸಿದ್ರು, ಅದೇ ರೀತಿ ನಾವು ಮಾಡ್ಬೇಕಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಕೆಲವೊಂದು ಸಕ್ಸಸ್ ಆಗಿದೆ, ಕೆಲವೊಂದು ಟ್ರೈ ಮಾಡ್ತಾಯಿದ್ದೀವಿ.